ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ಎಲ್ಲರಿಗೂ ನಮಸ್ಕಾರ. ಇಂದಿನ ಸುಕೃತಿ ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರ್ತಕ್ಕಂಥ ಪುಸ್ತಕ ಸಂಕ್ಷಿಪ್ತ ವಾಲ್ಮೀಕಿ ರಾಮಾಯಣ. ಇದನ್ನು ಕನ್ನಡಕ್ಕೆ ತಂದುಕೊಟ್ಟಂಥವರು ಶ್ರೀಯುತ ಡಾಕ್ಟರ್ ಹೆಚ್ ರಾಮಚಂದ್ರ ಸ್ವಾಮಿಯವರು. ಬಹುಶ್ರುತ ವಿದ್ವಾಂಸರು, ವ್ಯಾಸರ ಮಹಾಭಾರತವನ್ನು ಕನ್ನಡಕ್ಕೆ ತಂದಂಥವರು. ಒಂದು ಅಮೂಲ್ಯವಾದ ಈ ಗ್ರಂಥವನ್ನು ಕನ್ನಡಕ್ಕೆ ತಂದುಕೊಟ್ಟಿದ್ದಾರೆ. ಇದನ್ನು ಪ್ರಕಾಶನ ಮಾಡಿದವರು ರಾಮಕೃಷ್ಣಾಶ್ರಮ ಮೈಸೂರು ಇವರು. ರಾಮ ಅಂದಾಗ, ರಾಮಾಯಣ ಅಂದಾಗ ಹಲವಾರು ಪ್ರಶ್ನೆಗಳು ಇವತ್ತು ನಮ್ಮ ಮನಸ್ಸಲ್ಲಿ ಬರುತ್ತೆ. ವಾಲಿಯನ್ನ ರಾಮ ಏಕೆ ಕೊಂದ? ರಾವಣನನ್ನ ಸಂಹರಿಸಿದ ನಂತರ ಸೀತೆಯನ್ನ ಸ್ವೀಕರಿಸುವ ಮೊದಲು ಅಗ್ನಿಪ್ರವೇಶಕ್ಕೆ ಏಕೆ ಒಳಪಡಿಸಿದ? ಈ ರೀತಿಯ ಪ್ರಶ್ನೆಗಳು ಬರುತ್ತೆ. ಈ ಎಲ್ಲ ಪ್ರಶ್ನೆಗಳಿಗೆ ಮೂಲ ರಾಮಾಯಣ ಯಾವ ಉತ್ತರವನ್ನು ಕಂಡುಕೊಂಡಿದೆ, ಅಥವಾ ಮೂಲ ರಾಮಾಯಣವನ್ನು ಓದಿದರೆ ನಾವು ಯಾವ ಉತ್ತರವನ್ನು ಕಂಡುಕೊಳ್ಬಹುದೋ ಆ ರೀತಿಯ ಎಲ್ಲ ಉತ್ತರಗಳನ್ನು ಕನ್ನಡದಲ್ಲಿ ಈ ಪುಸ್ತಕ ನಮಗೆ ತೆರೆದಿಟ್ಟಿದೆ. ಕೆಲವಾರು ಪಾತ್ರಗಳು ಚಿರಪರಿಚಿತವಾಗಿಲ್ಲ. ಆ ಪಾತ್ರಗಳು ರಾಮಾಯಣದಲ್ಲಿ ಬರುವಂಥ ಸನ್ನಿವೇಶಗಳಿಗೆ ಹೇಗೆ ನಡೆದುಕೊಳ್ತವೆ ಅದನ್ನು ಕೂಡ ನಾವು ಈ ಸಂಕ್ಷಿಪ್ತ ವಾಲ್ಮೀಕಿ ರಾಮಾಯಣದಲ್ಲಿ ನೋಡ್ಬೋದು. ಉದಾಹರಣೆಗಾಗಿ ತೆಗೆದುಕೊಂಡ್ರೆ, ರಾಮಾಯಣದಲ್ಲಿ ರಾಮನಿಗೆ ಯುವರಾಜ ಪಟ್ಟಾಭಿಷೇಕ ಮಾಡುವಂಥ ಸಂದರ್ಭ, ರಾಮನನ್ನು ಕರೆದು ಅದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಬೇಕು ಅಂತ ಹೇಳಿ ದಶರಥ ಮತ್ತು ವಸಿಷ್ಠರು ಹೇಳಿ ಕಳಿಸ್ತಾರೆ. ಸಿದ್ಧತೆಗಳನ್ನು ಮಾಡಿಕೊಳ್ಳಿಕ್ಕೆ ರಾಮ ಹೋದಾಗ ಇತ್ತ ಕೈಕೇಯಿ ದಶರಥನನ್ನು ಕರೆಸಿ ಅಲ್ಲಿ ಅವನಲ್ಲಿ ಎರಡು ವರಗಳನ್ನು ಭಿನ್ನವಿಸಿಕೊಳ್ತಾಳೆ. ದಶರಥ ಅನಿವಾರ್ಯವಾಗಿ ಆ ವರಗಳನ್ನು ಕೊಡಬೇಕಾಗತ್ತೆ. ರಾಮನಿಗೆ ಮತ್ತೆ ಸುದ್ದಿ ಹೋಗುತ್ತೆ. ರಾಮ ಬರ್ತಾನೆ. ಬಂದು ಎಷ್ಟು ಸಹಜವಾಗಿ ಯುವರಾಜ ಪಟ್ಟಾಭಿಷೇಕದ ಸುದ್ದಿಯನ್ನು ಕೇಳಿ ಅದಕ್ಕೆ ಒಪ್ಪಿಗೆಯನ್ನು ನೀಡಿದ್ನೋ ಅಷ್ಟೇ ಸಹಜವಾಗಿ ಹದಿನಾಲ್ಕು ವರ್ಷದ ವನವಾಸಕ್ಕೆ ತನ್ನನ್ನು ತಾನು ಸಿದ್ಧ ಮಾಡಿಕೊಳ್ತಾನೆ. ಸೀತೆಯ ಬಳಿ ಹೋಗಿ, ನಾನು ಹೀಗೆ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕಾಗಿದೆ, ಇಲ್ಲಿ ಭರತ ರಾಜ ಆಗ್ತಾನೆ, ನೀನು ಹೇಗೆ ನಡ್ಕೊಳ್ಬೇಕು ಅವನತ್ರ, ಈ ರೀತಿಯದೆಲ್ಲ ಹೇಳ್ತಾನೆ. ಸೀತೆ ರಾಮನ ಮಾತಿಗೆ, ನಾನು ಅಯೋಧ್ಯೆಯಲ್ಲಿ ಇರಲಿಕ್ಕೆ ಬಂದಿಲ್ಲ, ನಾನು ನಿಮ್ಮ ಧರ್ಮಪತ್ನಿ, ನೀವು ಎಲ್ಲಿರ್ತೀರೋ ಅಲ್ಲೇ ನಾನಿರಬೇಕಾದ್ದು ನನ್ನ ಧರ್ಮ ಅಂತ ಹೇಳಿ ರಾಮನ ಜೊತೆ ಹೊರಟ್ರೆ, ಲಕ್ಷ್ಮಣ ಅಣ್ಣ ನೀನೆಲ್ಲಿರ್ತೀಯೋ ಅಲ್ಲಿಯೇ ನಾನು ಇರುವುದು ಅಂತ ಹೇಳಿ ಲಕ್ಷ್ಮಣನು ಹೊರಡ್ತಾನೆ. ಆ ಸಂದರ್ಭದಲ್ಲಿ ಲಕ್ಷ್ಮಣ ಮತ್ತು ಲಕ್ಷ್ಮಣನ ತಾಯಿ ಸುಮಿತ್ರೆಯ ಜೊತೆಗೆ ನಡೆದಂಥ ಒಂದು ಸಂವಾದ ತುಂಬ ಮನೋಜ್ಞವಾಗಿ ಇಲ್ಲಿ ಚಿತ್ರಿತವಾಗಿದೆ.
ಲಕ್ಷ್ಮಣ ತಾಯಿ ಹತ್ರ ಹೋಗಿ, ಅಮ್ಮ ಅಣ್ಣ ಹೀಗೆ ಕಾಡಿಗೆ ಹೊರಟಿದ್ದಾನೆ, ನಾನು ಕೂಡ ಅಣ್ಣನ ಜೊತೆಯಲ್ಲಿ ಕಾಡಿಗೆ ಹೋಗಿ ಬರ್ತೀನಿ ಅಂತ ಕೇಳಿದಾಗ ಆ ಸುಮಿತ್ರೆ ಮಾತನ್ನು ಹೇಳ್ತಾಳೆ. ರಾಮಂ ದಶರಥಂ ವಿದ್ಧಿ ಮಾಂ ವಿದ್ಧಿ ಜನಕಾತ್ಮಜಾಂ ಅಯೋಧ್ಯಾಂ ಅಟವೀಂ ವಿದ್ಧಿ ಗಚ್ಚತಾತ ಯಥಾ ಸುಖಂ ಅಂತ. ನೀನು ಕಾಡಿಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾ ಇದೀಯ ಮಗನೇ, ಆ ಕಾಡಿನಲ್ಲಿ ನಿನ್ನ ತಂದೆ ದಶರಥ ಇರೋದಿಲ್ಲ, ರಾಮನನ್ನೇ ದಶರಥ ಅಂತ ಅನ್ಕೋ. ನಾನು ಅಲ್ಲಿರೋದಿಲ್ಲ, ಆ ಸೀತಾಮಾತೆಯನ್ನೇ ಸೀತೆಯನ್ನೇ ತಾಯಿ ಅಂತ ಅನ್ಕೋ, ಆ ಕಾಡನ್ನೇ ಅಯೋಧ್ಯೆ ಅಂತ ಅನ್ಕೋ, ಸುಖವಾಗಿ ಹೋಗ್ಬಾ ಮಗನೇ ಅಂತ ಹೇಳ್ತಾಳೆ. ಒಬ್ಬ ತಾಯಿ ಎಷ್ಟು ಎತ್ತರದಲ್ಲಿ ಇರಬೇಕು, ಇರಬಹುದು ಅನ್ಲಿಕ್ಕೆ ಉದಾಹರಣೆಯಾಗಿ ನಮಗೆ ಸುಮಿತ್ರೆ ಅಲ್ಲಿ ಕಾಣ್ತಾಳೆ. ಹೀಗೆ ಈ ಸಂಕ್ಷಿಪ್ತ ವಾಲ್ಮೀಕಿ ರಾಮಾಯಣವನ್ನು ನಾವು ನೋಡ್ತಾ ಹೋದರೆ, ಅಧ್ಯಯನ ರೂಪದಲ್ಲಿ ನೋಡಿದರೆ ಇಲ್ಲಿ ಬರುವಂಥ ಹಲವಾರು ಪಾತ್ರಗಳು ನಮ್ಮ ಬದುಕಿನ ಚಿತ್ರಣವನ್ನೇ ಹೇಗೆ ಬದಲಿಸ್ತವೆ ಅನ್ನಲಿಕ್ಕೆ ಒಂದು ಉದಾಹರಣೆ ಸುಮಿತ್ರೆಯದ್ದು. ಈ ಪುಸ್ತಕವನ್ನು ನಾವೆಲ್ಲರೂ ಅಧ್ಯಯನಪೂರ್ವಕವಾಗಿ ಓದೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದನೆಗಳೊಂದಿಗೆ ಈ ನನ್ನ ಪುಸ್ತಕ ಪರಿಚಯವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.
जय रघुनंदन सीताराम, दशरथ नंदन जय श्री राम। सिया राम जय राम जय जय राम, चलो अयोध्या बुलाए राम।